ನಾನು ಹಾಕ್ಸಲ್ಲ ಸ್ವಾಮಿ.
Hi, welcome back my YouTube channel. ನಾನಿವತ್ತು ನಮ್ಮ ಚಾರುಗೆ ಒಂದು ಏನದು?
ಏನ್ ಮಾಡು ಮಮ್ಮಿ ನೀನು?
ಏನದು?
ಏನು ನೆಗಡಿಗೆ ಹೊಗೆ.
ಹಾಂ, ನೆಗಡಿಗೆ ಹೊಗೆ ಹಾಕ್ತಾ ಇದ್ದೀನಿ.
ಹೊಗೆ ಅಲ್ಲ, ಸ್ಟೀಮ್.
ನೆಗಡಿಗೆ ಹೊಗೆನೇ ಅದು. ನೆಗಡಿಗೆ ಹೊಗೆ ಹಾಕ್ತಾ ಇದ್ದೀನಿ. ಇವಾಗ ಚಾರು ರೆಡಿ ಆಗ್ತಾ ಇದ್ದಾಳೆ ನೆಗಡಿಗೆ ಹೊಗೆ ಹಾಕೋದಕ್ಕೆ.
ಮಮ್ಮಿ.
ಹೊಗೆ ಸ್ಟಾರ್ಟ್ ಆಗಿದೆ.
Mummy, mummy.
ಇವಳು ಹತ್ತಿದ್ರೆ ಅಲ್ಲೂ ಚಿಕ್ಕ ಚಿಕ್ಕವಳು ಅಳ್ತಾವಳೆ. ಅಯ್ಯಯ್ಯೋ ಅಯ್ಯೋ.
ಬೇಡ ಮಮ್ಮಿ.
ಹಾಂ, ರೆಡಿ, ಸ್ಟಾರ್ಟ್.
Mummy, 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 mummy.
ಬನ್ನಿ ಬನ್ನಿ ಮಕ್ಕಳೇ, ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ. ಬರಬೇಕು. ಗಾಳಿ ಎಲ್ಲ ಹೋಗ್ಬಿಡ್ತದೆ.
ಬಚಾರು.
Mummy, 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 mummy.
ಇದು ಹಿಂಗೆ ಹಾಕೋದಾ ಹೆಂಗಿದು?
ಹ್ಮ್.
ಅದು ಹಂಗಂಗೆ ಹಾಕೋದಾ ಇಲ್ಲ ಬಿಡ್ಸಾಕೋದಾ?
ಹಿಂಡದು.
ಹಿಂಡೋದಾ? ಒಂದು ಹಾಕತ್ತೆ, ಎರಡು ಹಾಕ್ತೀಯ? ಹಾಂ, ರೆಡಿ ರೆಡಿ ರೆಡಿ. ಇರು ಇರು, ಇನ್ನು ಮುಂದಕ್ಕೆ ಬಾ ಸ್ವಲ್ಪ. ಇನ್ನ ನೀನು ಮುಂದಕ್ಕೆ ಬಾ.
ಯಾವಳು ಬಿಸಿ ತಗಲ್ತೈತೆ ಹೆಂಗ್
ಏ, ಏನಾಗಲ್ಲ, ಅವಳು ಗಟ್ಟಿಗೆ ಇಟ್ಕ. ಹಾಂ, ರೆಡಿ.
ಅವಳನ್ನ ಅಲ್ಲಿ ಕೂರ್ಸ.
ಏ ಇಲ್ಲ, ನೀನ್ ಕೈ ಕಾಲು ಗಟ್ಟಿಗೆ ಇಟ್ಕ, ಇಲ್ಲಾಂದ್ರೆ ಅವ್ಳ ಮೇಲೆ ಚೆಲ್ಬಿಟ್ಲು ಅಂದ್ರೆ ನೀನೆಲ್ಲ ಅಷ್ಟೇ ಮೇಲೆ ಸುಟ್ಟು ಹೋಗ್ಬಿಡ್ತದ. ಹಾ, ರೆಡಿ, ಸ್ಟಡಿ, ಗೋ ಗೋ. ಓ, ಅವಳು ಅಲ್ಲಿ ಬಿಡ್ಬೇಡ, ಜಾಸ್ತಿ ಹೊತ್ತು ಹಂಗೆ ಇರ್ಲಿ. ಏಯ್, ಎಲ್ಲದೆ ಇದೆಲ್ಲದೆ ನೀವೆಲ್ಲಿದ್ದೀರಿ? ಏ, ಮೂಗಲ್ ತಗೊಂಡ್ ಬಾಯಕ್ ಬಿಡು. ಏಯ್.
ಅಯ್ಯೋ, ಬಲೆ ಸ್ಮೆಲ್ ಸ್ವಾಮಿ ಇದು.
ಏಯ್, ಇನ್ನ ತಗೊಂಬೇಕು.
ಅಲ್ಲೋಡು ಅವಳು ಖರ್ಚು.
ತೆಗಿ, ಅಲ್ಲೇ ಐತೆ, ನೀನು ಹಿಂದೆನೇ ಐತೆ ನೋಡು.
ನಂದದು.
ಅದ್ರಾಗೆ ತೆಗಿತಾರದವಳು.
ನಿನ್ ಖರ್ಚು ಬಿಟ್ಕೊ ಬಾ.
ಮನೇಲಿ ಎಲ್ಲರಿಗೂ ನೆಗಡಿ ಕೆಮ್ಮು ಸ್ಟಾರ್ಟ್ ಆಗಿರೋದ್ರಿಂದ ಈ ರೆಸಿಪಿಗಳು ಮಾಡ್ಕೊಂಡು ಡಿಂಗ್ ಡ್ಯಾನ್ಸ್ ಆಡ್ಕೊಂಬರ್ತಿದ್ದಾಳೆ, ಡಿಂಗ್ ಡ್ಯಾನ್ಸ್.
ಸರಿ ಬಾ, ಬೇಡ ಕುಡಿಬೇಡ.
ಬೇಗ ಬೇಗ ಬರಬೇಕು.
ಬೇಡ, ಬೇಡ.
ಸರಿ ಬಾ.
ಬೇಡ.
ಎಲ್ಲಿ ಎಲ್ಲ ಹೋಯ್ತು ಹೊಗೆ.
ನಾವು ಇವಾಗ ಬೊಮ್ಮನಹಳ್ಳಿ ಹತ್ರ ಇರೋ ಅಂಬಾ ಶೋರೂಮ್ಗೆ ಹೋಗ್ತಾ ಇದ್ದೀವಿ, ಆಟೋ ಶೋರೂಮ್ ಹತ್ರ.
ಲಾಕ್ ಆಗೋಗಿತ್ತು. ಅಂಬಾ ಬಜಾಜ್ ಶೋರೂಮ್. What ಹುಡ್ಕಾಡ್ತವ್ರೆ ಅಗ್ರ. ಅದನ್ನ ಹಿಡಿತೀನಿ ಅಷ್ಟೇನಾ? ಅಷ್ಟೇ
ನೋಡಿ, ಲಾಂಗ್ ಪಿಕಪ್ಪು, ಕಸ್ಟಮರ್ ಹಾಸ್ಪಿಟಲ್, ಅದು ರೀಸನ್ ಕೊಡಬೇಕು. ವೆಹಿಕಲ್ ಇಶ್ಯೂ ಆಗ್ಬಿಡಂದ್ಬಿಡು.
ಕೇಳಿಸ್ಕೊಂಡ ಅಷ್ಟೇ, ಗೊತ್ತಾಯ್ತಾ?
ಅಲ್ಲೆಲ್ಲ ಕೆಲಸ ಮುಗೀತು. ಹಾಗೆ ಮುಗಿದಾದ್ಮೇಲೆ ಹೊಟ್ಟೆ ಹಸಿತಾಯಿತು. ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಪಕ್ಕದಲ್ಲೇ ಇತ್ತು ನಾನ್ ವೆಜ್ಜು, ಅಲ್ಲೇ ತಿನ್ಕೊಂಡು ಬರ್ತೀವಿ. ಮನೆಗೆ ಹೋಗೋಷ್ಟರಲ್ಲಿ 1.5 ಅವರ್ ಆಗುತ್ತೆ. ಬೊಮ್ಮನಹಳ್ಳಿಯಿಂದ ಫುಲ್ಲು ಜಾಮ್ ಇರುತ್ತೆ.
ಕಣ್ಣನ್ ಇವನು.
ಅಲ್ಲಿಂದ ಬರಬೇಕಾದ್ರೇ ನಮ್ಮ ಫುಲ್ಲು ಜಾಮಲ್ಲಿ ಟೈಮ್ ಆಯಿತು. ಮತ್ತು ಮನೆ ಹತ್ರ ಸ್ವಲ್ಪ ಕೆಲಸಗಳೆಲ್ಲ ನೋಡ್ಕೊಂಡು ಹಾಗೆ ನೈಟ್ ಶೋ ಬುಕ್ ಮಾಡಿದ್ವಿ. ಹೋಗೋಷ್ಟರಲ್ಲಿ ಟೈಮ್ ಆಗಿತ್ತು.
ಆಟ ಕೈ ಕೊಡ್ತು. ಹೊಡೋಗಿ ಕಾರ್ ಎತ್ಕೊಂಡು ಹೊಡೋಗ್ಬೇಕು. ಟೈಮ್ ಆಯ್ತು, 9:40ಕ್ಕಿರೋದು. ನನ್ನ ಆಟ ಇಲ್ಲಿ ನಿಲ್ಸಿದ್ದೀನಿ.
ನಾವು ಬರೋದ್ರೊಳಗಡೆ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಬೇಗ ಬೇಗ ಹೋದ್ವಿ. ಇನ್ನೊಂದು 5 ನಿಮಿಷ, ಒಂದು 10 ನಿಮಿಷ ಆಗಿತ್ತು ಅಂತ ಹೇಳಿದ್ರು ಸ್ಟಾರ್ಟ್ ಆಗಿ ಫಿಲಮ್ಮು.
ಇಷ್ಟೊತ್ತಾಯ್ತು ಬರೋದಕ್ಕೆ, ಇನ್ನೂ ಹೋಗಿಲ್ಲ. 9:45ಕ್ಕೆ ಇದ್ದಿದ್ದು.
ಎಲ್ಲ ಖಾಲಿ ಖಾಲಿ.
ಇಲ್ಲಿ ಫಿಲಮ್ ಮುಗಿಯೋಕ್ಕೆ 1:30 ಆಗಿತ್ತು. ಮತ್ತು ಆ 1:30 ರಾತ್ರಿಲೂ ಆ ಮಾಲಲ್ಲಿ ನೋಡಿದ್ರೆ ಕೆಲಸ ನಡೀತಾನೆ ಇತ್ತು. ಏನಪ್ಪ ಅಂದರೆ ಅದು ಕ್ರಿಸ್ಮಸ್ಗೇನೋ ಮಾಡ್ತಿದ್ರು. ಅಲ್ಲಿಂದ ಮತ್ತೆ ನೋಡಿಕೊಂಡು ಹಾಗೆ ಮನೆ ಕಡೆ ಬಂದ್ವಿ.